BJP ಭದ್ರಕೋಟೆ ಇಡೀ ರಾಜ್ಯ ಅಂತ ಐತಲ್ಲ, 60 ಸೀಟಿಗೆ ನಿಂತ್ಕೊಂಡ್ರಲ್ಲ, ಎಲ್ಲೋಯ್ತು ಹಂಗಂದ್ರೆ ಭದ್ರಕೋಟೆ? ಆ ಭದ್ರಕೋಟೆಯನ್ನ ಒಡೆದು ಕಾಂಗ್ರೆಸ್ ಪಕ್ಷ ಮತ್ತೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಆಡಳಿತಕ್ಕೆ ಬರ್ತೈತೆ.
ಈ ಸಾರಿ ಬೆಂಗಳೂರಿನ ಉತ್ತರ ಲೋಕಸಭಾ ಕ್ಷೇತ್ರವನ್ನ ಕಾಂಗ್ರೆಸ್ ಪಕ್ಷ ಗೆಲ್ತೇವೆ ಅಂತ ಹೇಳಿ.
ಉತ್ತರ ಅಂದ್ರೆ ಬಿಜೆಪಿ ಭದ್ರಕೋಟೆ ಅಲರ್ಟ್ ಹೇಳ್ತಾವ್ರೆ.
136 ಸೀಟು ಕಾಂಗ್ರೆಸ್ ಪಕ್ಷ ಬಂತಲ್ಲ, ಅವಾಗ ಎಲ್ಲೋಗಿತ್ತು ಭದ್ರಕೋಟೆ? BJP ಭದ್ರಕೋಟೆ ಅಂತ ಹೇಳ್ಕೊ ಬರ್ತಾ ಇದ್ರಲ್ಲ, BJP ಭದ್ರಕೋಟೆ ಇಡೀ ರಾಜ್ಯ ಅಂತ ಐತಲ್ಲ, 60 ಸೀಟಿಗೆ ನಿಂತ್ಕೊಂಡ್ರಲ್ಲ, ಎಲ್ಲೋಯ್ತು ಹಂಗಾದ್ರೆ ಭದ್ರಕೋಟೆ? ಆ ಭದ್ರಕೋಟೆ ಇವತ್ತು ಒಡೆದೋಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆ ಭದ್ರಕೋಟೆಯನ್ನು ಒಡೆದು ಕಾಂಗ್ರೆಸ್ ಪಕ್ಷ ಮತ್ತೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಆಡಳಿತಕ್ಕೆ ಬರ್ತೈತೆ.
ಸರ್, ಈಗ ಎಸ್ ಟಿ ಸೋಮಶೇಖರ್ ಅವರು ಇವ್ರು ಬಂದ್ರೆ ಸ್ವಲ್ಪ ಬೆಂಕಿ ಕಡೆ ದ್ವೇಷ ರಾಜಕಾರಣ ಮಾಡ್ತಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಯಾರು ಯಾರು
ಎಸ್ ಟಿ ಸೋಮಶೇಖರ್ ಅವರು ಬಹಿರಂಗ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಿದಾರ ಅಂತ.
ಸೋಮಶೇಖರ್ ಅವರು ಅವ್ರಿಗೆ ಆತ್ಮಸಾಕ್ಷಿ ಏನು ಹೇಳ್ತಾರೆ ಅದ್ರ ಪ್ರಕಾರ ಕೆಲಸ ಮಾಡ್ತಾರೆ ರೀ. ಸೋಮಶೇಖರ್ ಅವರು ಕಾಂಗ್ರೆಸ್ ಪಕ್ಷ ಮತ್ತು BJP ಎರಡೂ ಪಕ್ಷದಲ್ಲಿ ಇದ್ದವರು, ಯಾವ್ದು ಒಳ್ಳೆ ಪಕ್ಷ ಅಂತ ಅವ್ರಿಗೆ ಅರಿವಾಗಿದೆ, ಯಾರು ಜನಗಳ ಪರ ಯಾರು ದ್ವೇಷದ ವಿರುದ್ಧ ಇದ್ದಾರೆ ಅಂತ ಗೊತ್ತಾಗಿದೆ. ಅದ್ರ ಪ್ರಕಾರ ಅವ್ರ ಆತ್ಮಸಾಕ್ಷಿ ಪ್ರಕಾರ ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ರೆ ದೇವ್ರವ್ರಿಗೆ ಒಳ್ಳೇದು ಮಾಡ್ತಾನೆ.
ಪ್ರಚಾರ ಪ್ರಾರಂಭ ಮಾಡಿದ್ದಾರೆ, ತಾವೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ, ಹೇಗೆ ಬೆಂಬಲ?
ಇಲ್ಲ, ನಮಗೊಂದು ವಿಶ್ವಾಸ ಇದೆ, ಈ ಸಾರಿ ಬೆಂಗಳೂರಿನ ಉತ್ತರ ಲೋಕಸಭಾ ಕ್ಷೇತ್ರವನ್ನ ಕಾಂಗ್ರೆಸ್ ಪಕ್ಷ ಗೆಲ್ತೇವೆ ಅಂತ ಹೇಳಿ. ಅದಕ್ಕೆ ಹಲವಾರು ಕಾರಣಗಳಿದೆ. ಒಂದು, ಇವತ್ತು ಶೋಭಾ ಮೇಡಮ್ ಅವರು ವೈಯಕ್ತಿಕವಾಗಿ ಒಬ್ಬ ಮಹಿಳೆ ಅಂತ ನನಗೆ ಅವ್ರ ಬಗ್ಗೆ ಗೌರವ ಇದೆ. ಆದರೆ ಅವರು ಚಿಕ್ಕಮಂಗ್ಳೂರಿನಲ್ಲಿ ಕಂಟೆಸ್ಟ್ ಮಾಡದೆ ಬೆಂಗಳೂರು ಉತ್ತರಕ್ಕೆ ಅವ್ರನ್ನ ಕಳಿಸಿರುವಂಥದ್ದಕ್ಕೆ ಅವ್ರ ಪಕ್ಷದಲ್ಲೇ ಅಸಮಾಧಾನಗಳಿದ್ದಾವೆ. ಅದಲ್ಲದೆ ಇಲ್ಲಿ ಸದಾನಂದ ಗೌಡರು 2 ಬಾರಿ ಪಾರ್ಲಿಮೆಂಟ್ ಸದಸ್ಯರಾಗಿದ್ದರು, ಮಿನಿಸ್ಟ್ರು ಕೂಡ ಆಗಿದ್ದರು. ಆದರೆ ಅವ್ರ ಕೊಡುಗೆ ಈ ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಶೂನ್ಯ ಅನ್ನುವಂಥದ್ದು ಇಲ್ಲಿನ ಪ್ರತಿಯೊಬ್ಬ ಜನರ ಒಂದು ಅನಿಸಿಕೆ ಆಗಿದೆ. ಕೆ.ಆರ್. ಪುರಂ ವಿಧಾನಸಭಾ ಕ್ಷೇತ್ರದಲ್ಲಿ ನಾವೆಲ್ಲ ಕೂಡ ಬೇರೆ ಬೇರೆ ಪಕ್ಷದಲ್ಲಿದ್ದಂಥವ್ರು. ಮೊದಲು ನನ್ನ ತಂದೆ ದಿವಂಗತ ಎ ಕೃಷ್ಣಪ್ಪನವರು ಈ ಕ್ಷೇತ್ರಕ್ಕೆ ಕೊಟ್ಟಿರುವಂಥ ಕೊಡುಗೆ, ಅವರಾದ ಮೇಲೆ ಬಂದಂಥ ಯಾವ ಶಾಸಕರು ಕೂಡ ಈ ಕ್ಷೇತ್ರಕ್ಕೆ ಆ ರೀತಿಯಾದಂಥ ಕೊಡುಗೆಗಳನ್ನ ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಹಾಗಾಗಿ ಇದನ್ನು ಪ್ರತಿ ಮನೆಗೆ ತಲುಪಿಸೋದ್ರ ಮುಖಾಂತರ ಈ ಕ್ಷೇತ್ರದಲ್ಲೂ ಮತ್ತು ಈ ಲೋಕಸಭಾ ಕ್ಷೇತ್ರದಲ್ಲೂ ನಾವು ವಿಜಯವನ್ನು ಸಾಧಿಸ್ತೇವೆ ಅನ್ನುವಂಥ ವಿಶ್ವಾಸ ನಮಗಿದೆ.